ಅಂಗೈಯಗಲ ಮೊಬೈಲ್ ಶೋಕಿ ಹಸಿವು ನಿದ್ದೆ ಮರೆಸಿದೆ. ಅಂಗೈಯಗಲ ಮೊಬೈಲ್ ಶೋಕಿ ಹಸಿವು ನಿದ್ದೆ ಮರೆಸಿದೆ. ಅಮ್ಮ ಬಡಿಸಿದ ಊಟವಲ್ಲಿ ಕಾದು ಕಾದು ಹಳಸಿದೆ. ಅಮ್ಮ ಬಡಿಸಿದ ಊಟವಲ್ಲಿ ಕಾದು ಕಾದು ಹಳಸಿದೆ. ಹೊಟ್ಟೆಯೊಳಗೆ ಹಸಿವಿದೆ, ಮನಸ್ಸು ಅರಿಯದಾಗಿದೆ. ಹೊಟ್ಟೆಯೊಳಗೆ ಹಸಿವಿದೆ, ಮನಸ್ಸು ಅರಿಯದಾಗಿದೆ. ಶೂನ್ಯವಾಗಿ ಬದುಕ ಶಿಸ್ತು, ಮೊಬೈಲ್ ಬೆಳಕಿಗೆ ಕಣ್ಣು ಸುಸ್ತು. ಶೂನ್ಯವಾಗಿ ಬದುಕ ಶಿಸ್ತು, ಮೊಬೈಲ್ ಬೆಳಕಿಗೆ ಕಣ್ಣು ಸುಸ್ತು. ಸೂರ್ಯ ಉದಯದ ಆ ಹೊತ್ತು ಹೊದಿಕೆಯೊಳಗೆ ಮೊಬೈಲ್ ಸದ್ದು. ಸೂರ್ಯನಿದ್ದರು ಕತ್ತಲು, ಮೊಬೈಲ್ ಹುಚ್ಚಲಿ ಸುತ್ತಲೂ. ಸೂರ್ಯನಿದ್ದರು ಕತ್ತಲು, ಮೊಬೈಲ್ ಹುಚ್ಚಲಿ ಸುತ್ತಲೂ. ಅಂಗೈಯಗಲ ಮೊಬೈಲ್ ಶೋಕಿ ಹಸಿವು ನಿದ್ದೆ ಮರೆಸಿದೆ. ಅಮ್ಮ ಬಡಿಸಿದ ಊಟವಲ್ಲಿ ಕಾದು ಕಾದು ಹಳಸಿದೆ. ಹೊರಾಂಗಣ ಒಳಾಂಗಣ ಆಟ ಈಗ ಎಲ್ಲಿ ಅಣ್ಣ? ಹೊರಾಂಗಣ ಒಳಾಂಗಣ ಆಟ ಈಗ ಎಲ್ಲಿ ಅಣ್ಣ? ಕ್ರಿಕೆಟ್ ಕೇರಂ ಎಲ್ಲ ಆಟಕ್ಕೂ ಮೊಬೈಲ್ನೊಳಗೆ ಮೈದಾನ. ಕ್ರಿಕೆಟ್ ಕೇರಂ ಎಲ್ಲ ಆಟಕ್ಕೂ ಮೊಬೈಲ್ನೊಳಗೆ ಮೈದಾನ. ಬೇಡವಾಗಿದೆ ವ್ಯಾಯಾಮ, ಭಾರವಾದ ವರ್ತಮಾನ. ಬೇಡವಾಗಿದೆ ವ್ಯಾಯಾಮ, ಭಾರವಾದ ವರ್ತಮಾನ. ಅಂಗೈಯಗಲ ಮೊಬೈಲ್ ಶೋಕಿ ಹಸಿವು ನಿದ್ದೆ ಮರೆಸಿದೆ. ಅಮ್ಮ ಬಡಿಸಿದ ಊಟವಲ್ಲಿ ಕಾದು ಕಾದು ಹಳಸಿದೆ.
ಮೊಬೈಲ್ ಹಿಂದೆ ಹೋಗಬೇಡಿ, ಅತಿಯಾದರೆ ವಿಷವು ನೋಡಿ. ಮೊಬೈಲ್ ಹಿಂದೆ ಹೋಗಬೇಡಿ, ಅತಿಯಾದರೆ ವಿಷವು ನೋಡಿ. ಉತ್ತಮ ಊಟ ಜೊತೆಗೆ ಆಟ, ಪುಸ್ತಕದತ್ತ ಇರಲಿ ನೋಟ. ಉತ್ತಮ ಊಟ ಜೊತೆಗೆ ಆಟ, ಪುಸ್ತಕದತ್ತ ಇರಲಿ ನೋಟ. ಯೋಗ ಧ್ಯಾನ ಸಾಗಲಿ, ಯೋಗ ಧ್ಯಾನ ಸಾಗಲಿ ನಿತ್ಯ, ಕತ್ತಲ ಬದುಕಿದೆ ಅಲ್ಲಿ ಅಂತ್ಯ. ಯೋಗ ಧ್ಯಾನ ಸಾಗಲಿ ನಿತ್ಯ, ಕತ್ತಲ ಬದುಕಿಗೆ ಅಲ್ಲಿ ಅಂತ್ಯ, ಕತ್ತಲ ಬದುಕಿಗೆ ಅಲ್ಲಿ ಅಂತ್ಯ. ಅಂಗೈಯಗಲ ಮೊಬೈಲ್ ಶೋಕಿ, ಹಸಿವು ನಿದ್ದೆ ಮರೆಸಿದೆ. ಅಮ್ಮ ಬಡಿಸಿದ ಊಟವಲ್ಲಿ ಕಾದು ಕಾದು ಹಳಸಿದೆ. ಹೊಟ್ಟೆಯೊಳಗೆ ಹಸಿವಿದೆ, ಮನಸ್ಸು ಅರಿಯದಾಗಿದೆ. ಹೊಟ್ಟೆಯೊಳಗೆ ಹಸಿವಿದೆ, ಮನಸ್ಸು ಅರಿಯದಾಗಿದೆ. ಅಂಗೈಯಗಲ ಮೊಬೈಲ್ ಶೋಕಿ, ಹಸಿವು ನಿದ್ದೆ ಮರೆಸಿದೆ. ಅಮ್ಮ ಬಡಿಸಿದ ಊಟವಲ್ಲಿ ಕಾದು ಕಾದು ಹಳಸಿದೆ, ಕಾದು ಕಾದು ಹಳಸಿದೆ, ಕಾದು ಕಾದು ಹಳಸಿದೆ.